ನಮಸ್ತೆ ಸ್ನೇಹಿತರೆ, ಇದು ನಿನ್ನೆ ಮಿನಿಲೋಗಿದ್ದು. ನಿನ್ನೆ ನನ್ನ ಮಗಳದು 10ನೇ ದಿವಸದ ಧನುರ್ಮಾಸದ ಪೂಜೆ ಮುಗಿಸ್ಕೊಂಬಂದ್ಲು. ನಾಳೆ 11ನೇ ದಿವಸ ಭಾನುವಾರ. ಹಾಗಾಗಿ ಸ್ವಲ್ಪ ಮುತ್ತೈದೆಯರಿಗೆಲ್ಲರಿಗೂ ಕೊಡೋದಕ್ಕೆ ಎಲೆ, ಅಡಿಕೆ, ಬಾಳೆಹಣ್ಣು, ಹೂವು, ತರಕಾರಿಗಳೆಲ್ಲ ಬೇಕಾಗಿತ್ತು. ಮನೆಗೂ ಸ್ವಲ್ಪ ತರಕಾರಿಗಳು. ನಾನು ನನ್ನ ಮಗ ಮಾರ್ಕೆಟ್ಗೆ ಹೋಗಿ ಎಲ್ಲ ತೊಗೊಬಂದ್ವಿ. ಅವನಿಗೆ ಬರ್ತಾನೆ ಕಾಲೇಜಿಗೆ ಟೈಮ್ ಆಗೋಗಿತ್ತು. ನನ್ನ ಮಗಳು ಆಗಲೇ ತಿಂಡಿ ರೆಡಿ ಮಾಡಿದ್ಲು. ಸರಿ ಅಂತ ಅಂದ್ಬಿಟ್ಟು ಅವಳಿಗೆ ಹಾರ್ಲಿಕ್ಸ್ ಎಲ್ಲ ಕೊಟ್ಬಿಟ್ಟು ತಿಂಡಿ ಎಲ್ಲ ಹಾಕೊಟ್ಲು. ಅವ್ನು ತಿಂದ್ಬಿಟ್ಟು ಕಾಲೇಜಿಗೆ ಹೋದ. ಆಮೇಲೆ ನಾನು ನನ್ನ ಮಗಳು ಪಾಪ ಫ್ರಿಜ್ನೆಲ್ಲ ನಾವು ವಾರಕ್ಕೊಂದ್ಸತಿ ತರಕಾರಿ ರಾಯರಿಗೆ ಹೂವು ತೊಗೊಂಬರೋಕೆ ಹೋದಾಗ ತಂದಾಗಲೇ ನಾವು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀವಿ. ಎಲ್ಲ ಬಿಡಿಸಿ ಕ್ಲೀನ್ ಮಾಡಿ ಜೋಡಿಸಿ ಕೊಟ್ಟರೆ ನನ್ನ ಮಗಳೆಲ್ಲ ಫ್ರಿಜ್ಜಿಗೆ ಜೋಡಿಸ್ಬಿಟ್ಟು ಅವಳಿಗೂ ಆಫೀಸಿಗೆ ಟೈಮ್ ಆಯಿತು, ಹೋದ್ಲು. ನಾನು ತಿಂಡಿ ತಿಂದ್ಬಿಟ್ಟು ಅಡುಗೆ ಮಾಡೋಣ ಅಂತ ಬಂದೆ. ಸುಗುಣ ಅವರು ಮಂಡ್ಯದಿಂದ ನುಗ್ಗೆ ಸೊಪ್ಪು ತೊಗೊಂಬಂದಿದ್ರು. ಅದು ನುಗ್ಗೆ ಸೊಪ್ಪು ಅಂತಲೇ ಗೊತ್ತಾಗಲಿಲ್ಲ, ಒಂದು ಚೂರು ಕಸರೆ ಇಲ್ಲ, ಎಷ್ಟು ಚೆನ್ನಾಗಿತ್ತು ಅಂದರೆ ಎಳೆ ನುಗ್ಗೆ ಸೊಪ್ಪು ತುಂಬಾ ಚೆನ್ನಾಗಿತ್ತು. ಉಪ್ಸಾರು ಖಾರ ಮಾಡಿ ಅನ್ನ ಮಾಡಿ ಎಲ್ಲ ಮಾಡಿದೆ. ಮಧ್ಯಾಹ್ನದೊತ್ತು ಯಾರೋ ಊಟಕ್ಕೆ ಇರೋದಿಲ್ಲ, ನಾನು ನಮ್ಮ ಯಜಮಾನ್ರಿಬ್ಬರೇ. ರಾತ್ರಿಗೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅನ್ನ ಸಾಂಬಾರೆಲ್ಲ ಮಾಡಿ ಕೊನೆಗೆ ಪಾತ್ರೆ ಒಂದು ಬೆಳಗಬೇಕಾಗಿತ್ತು. ಫೈನಲಿ ಪಾತ್ರೆ ಎಲ್ಲ ಬೆಳಗ್ಗೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಊಟ ಮಾಡಿ ರೆಸ್ಟ್ ಮಾಡಿದೆ. ಸಂಜೆ ಯಾಕೋ ಮನೆಯಲ್ಲಿ ಬೋರ್ ಆಗ್ತಾಯಿತ್ತು, ಪಾರ್ಕಿಗೆ ಹೋಗೋಣ ಅಂತ ಪಾರ್ಕಿಗೆ ಹೋಗಿ ವಾಕಿಂಗ್ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮನೆಗೆ ಬಂದೆ. ನಾಳೆ ಸಂಡೇ ಇರೋದ್ರಿಂದ ದೋಸೆಗೋ ಇಡ್ಲಿಗೋ ಹಾಕಬೇಕು ಅಂತ ಅಂದ್ಬಿಟ್ಟು ಹಾಕ್ದೆ. ಇಡ್ಲಿಗೆಲ್ಲ ಅಲ್ಲಿಂದ ಬಂದು ರುಬ್ದೆ. ಬೆಳಗ್ಗೆ ಮಾರ್ಕೆಟ್ಗೆ ಹೋಗಿದ್ವಲ್ಲ, ಹಾಗಾಗಿ ನನ್ನ ಮಗ ಸ್ವೀಟ್ ಕಾರ್ನ್ ತೊಗೊ ಮಮ್ಮಿ, ಸಂಜೆಗೆ ತಿನ್ನೋಕೆ ಬೇಕಾಗುತ್ತೆ ಅಂತ. ನಮ್ಮ ಯಜಮಾನ್ರಿಗೂ ತುಂಬಾ ಇಷ್ಟ. ಸರಿ, ನನ್ನ ಮಗಳು ಆಫೀಸಿಂದ ಬರೋ ಟೈಮ್ಗೆ ಸ್ವೀಟ್ ಕಾರ್ನು ಬೇಯಿಸ್ದೆ. ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ನಿಂಬೆಹಣ್ಣು ಇಟ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ಬೆಳಗ್ಗೆ ಇವತ್ತು ಟೈಮ್ ಇರೋದಿಲ್ಲ. ನನಗೆ ನಮ್ಮ ಯಜಮಾನ್ರಿಗೆ 5:30ಗೆಲ್ಲ ತಿಂಡಿ ರೆಡಿ ಇರಬೇಕು. ಅವ್ರದ್ದು ಫಸ್ಟ್ ಶಿಫ್ಟು ಯಾವಾಗೂ ಎವ್ರಿ ಡೇ ಫಸ್ಟ್ ಶಿಫ್ಟ್ ಇರುತ್ತೆ, ಡ್ಯೂಟಿಗೆ ಹೋಗ್ಬೇಕು. ಈ ಥರ ಫ್ರೀಯಾಗಿ ಕೂತಿದ್ದಾಗ ಅವರೆಕಾಯಿ, ತೊಗರಿಕಾಯಿ, ಬಟಾಣಿ, ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಈ ಥರ ಎಲ್ಲ ಬಿಡಿಸಿ ನಾನು ಫ್ರೀಯಾಗಿದ್ದಾಗ ಫ್ರಿಜ್ಜಿಗೆ ಜೋಡಿಸ್ಕೊಂಬಿಡ್ತೀನಿ. ನನ್ನ ಮಗಳು ಆಫೀಸಿಂದ ಬರ್ತಾ ಡಿಮಾರ್ಟ್ಗೆ ಹೋಗಿ ಸ್ವಲ್ಪ ಮನೆಯಲ್ಲಿ ಐಟಮ್ ಎಲ್ಲ ಖಾಲಿಯಾಗಿತ್ತು. ಬೂಸ್ಟು, ಹಾರ್ಲಿಕ್ಸು ಮತ್ತು ತಿನ್ನೋಕ್ಕೆ ಚೋಚೋಗಳು, ಬಿಸ್ಕೆಟ್ಗಳು, ನನ್ನ ಮಗನಿಗೆ ಮ್ಯಾಗಿ ಅದು ಇದು ನೋಡಿ ಜೋಡಿಸು ಅಂತ ಕೊಟ್ಟರೆ ಎಷ್ಟು ತರಲೆ ಮಾಡ್ತಾಯಿದ್ದಾನೆ. ಇವ್ನಿಗೆ ಹೇಳೋ ಬದಲು ನಾವೇ ಮಾಡ್ಕೊಂಬಿಟ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಒಂದು ಮಾಡು ಅಂತಂದ್ರೆ 10 ಸರಿ ಹೇಳಿಸ್ಕೊತಾನೆ. ಸರಿ, ನಾನು ಅವರೆಕಾಯಿ ತೊಗರಿಕಾಯಿ ಎಲ್ಲ ತೊಗೊಬಂದಿದ್ದೆ, ಬಿಡ್ಸೋಣ ಅಂತ ಹೇಳ್ಬಿಟ್ಟು ನಾನು ಬಿಡಿಸ್ಕೊತಾ ಇದ್ದೆ. ಇವತ್ತಿನ ಟುಡೇಲಾಗೂ ಕೂಡ ಇದಕ್ಕೆ ಜಾಯ್ನ್ ಆಗಿದೆ. ಇವತ್ತಿಗೆ 11ನೇ ದಿವಸ ಧನುರ್ಮಾಸದ ಪೂಜೆ ಇವತ್ತು ನಮ್ಮ ಮನೇಲಿ. ಹಾಗಾಗಿ ಇವತ್ತು ಬೆಳಗ್ಗೆ ಬೇಗ ಎದ್ದು ಮನೇಲಿ ಎಲ್ಲ ಕೆಲಸ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಎಲ್ಲ ಕೊಡಬೇಕು ಅಂತೆಲ್ಲ ಜೋಡಿಸ್ಕೊಂಡು ಪುಳಿಯೋಗರೆ, ಮೊಸರನ್ನ, ಪ್ರಸಾದ ಎಲ್ಲ ಮಾಡಿಕೊಂಡು ನಾನು ನನ್ನ ಮಗಳು 5:30ಗೆಲ್ಲ ಇವತ್ತು ನಾವು ಅಶ್ವತ್ಥ ಕಟ್ಟೆಲಿದ್ವಿ. ಧನುರ್ಮಾಸದಲ್ಲಿ ಅಶ್ವತ್ಥ ಕಟ್ಟೆ ಹೆಣ್ಮಕ್ಳು ಮದುವೆ ಆಗದೆ ಇರೋರು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನಾವು ಏನೇ ಒಂದು ಬೇಡಿಕೆ ಇಟ್ಕೊಂಡು ನಾವು ಅವತ್ತಿನ ದಿವಸ ನಾವು ಒಂದು ಗ್ಲಾಸಲ್ಲಿ ನೀರು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅಕ್ಷತೆ, ಅರ್ಶಿನ ಕುಂಕುಮ, ಹೂವು ಹಾಕಿ ಆಲದ ಮರಕ್ಕೆ ಹಾಕಿ ಅರಳಿ ಮರಕ್ಕೆ ನಾವು ನಮಸ್ಕಾರ ಹಾಕ್ಕೊಂಡು ಬೇಡ್ಕೊಳ್ಳೋದ್ರಿಂದ ಎರಡೂ ಕೈ ಈ ಥರ ಇಟ್ಬಿಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಏನೇ ಒಂದು ಬೇಡಿಕೆ ಇಟ್ಕೊಂಡು ಮಾಡಿದ್ರು ತುಂಬಾ ಒಳ್ಳೆಯದಾಗುತ್ತೆ ಅನ್ನೋದು ಅವಾಗಿಂದ ಧನುರ್ಮಾಸದ್ದು. ಧನುರ್ಮಾಸದಲ್ಲಿ ಯಾರ್ಯಾರು ಪೂಜೆ ಮಾಡಿಲ್ವೋ ಇನ್ನೊಂದು ಬರುತ್ತೆ ಮಾಘ ಮಾಸ ಅಂತ, ಅವಾಗೂ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನಾಳೆ ಮಂಗಳವಾರ 30ನೇ ತಾರೀಕು ವೈಕುಂಠ ಏಕಾದಶಿ ಇದೆ. ಅಂದರೆ ತಿರುಪತಿ ತಿಮ್ಮಪ್ಪನಿಗೆ ಮಾಡೋದು. ತಿರುಪತಿ ತಿಮ್ಮಪ್ಪ ಅಂತಲೂ ಹೇಳ್ತಾರೆ, ವಿಷ್ಣು ಅಂತ ಹೇಳ್ತಾರೆ, ಶ್ರೀನಿವಾಸ, ಬಾಲಾಜಿ ಅಂತ ಎಲ್ಲರನ್ನೂ ಕರೀತಾರೆ.
ಇದು ಏನಪ್ಪ ಅಂತಂದರೆ ಈ ದಿನ ಅದು ವರ್ಷಕ್ಕೊಂದೇ ಸತಿ ವೈಕುಂಠದ ಬಾಗಿಲು ತೆಗೆಯೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಜಾವನೇ ತೆಗಿತಾರೆ. ಎಲ್ಲರೂ ಅಷ್ಟೇ, ನಿಮ್ಮ ಮನೆ ದೇವರು ತಿರುಪತಿ ತಿಮ್ಮಪ್ಪ ಆಗಿರೆ ತುಳಸಿ ಹಾಕಿ ಪೂಜೆ ಮಾಡಿ, ಉಪವಾಸ ಮಾಡಿ, ವ್ರತ ಮಾಡಿ. ಏನಾದರೂ ಒಂದು ನಾವು 7 ಜನ್ಮದಲ್ಲಿ ಏನು ಪಾಪ ಕರ್ಮಗಳನ್ನೆಲ್ಲ ಮಾಡಿರ್ತೀವೋ ನಾಳೆ ಉಪವಾಸ ಮಾಡಿ ವ್ರತ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನಾಳೆ ಏಕಾದಶಿ ದಿವಸ ಹಂಗೆ ಹಂಗೆ ರಾಯರಿಗೂ ಕೂಡ ಸಲ್ಲುತ್ತೆ ಇದು. ನಾಳೆ ಯಾವುದೇ ಕಾರಣಕ್ಕೂ ಮಂಗಳವಾರ ಮನೆಯಲ್ಲಿ ದಯವಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಅನ್ನ ಯಾರು ಬಳಸೋದಕ್ಕೆ ಹೋಗಬೇಡಿ. ಯಾಕೆಂದರೆ ನಾವು ಏನೋ ತಿಳಿದೋ ತಿಳಿದಿರೋ ಏನಾದ್ರು ತಪ್ಪು ಮಾಡಿದರೆ ಇದು ಒಂದು ದಿವಸದಲ್ಲಿ ನಮ್ಮ ಪಾಪಕರ್ಮಗಳನ್ನೆಲ್ಲ ಕಳ್ಕೊಂಡು ವಿಷ್ಣು ದರ್ಶನ ಮಾಡಿ ತುಳಸಿ ಕೊಟ್ಟು ದರ್ಶನ ಮಾಡೋದ್ರಿಂದ ಸ್ವರ್ಗ ಅಂದರೆ ವೈಕುಂಠದ ಬಾಗಿಲಿಂದ ಬರೋದ್ರಿಂದ ನಮ್ಮ ಏಳೇಳು ಜನ್ಮದ ಕರ್ಮ ಪಾಪಗಳೆಲ್ಲ ಕಳೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮನೆಯಲ್ಲಿ ಪೂಜೆ ಮಾಡಿ, ಇಲ್ಲಾಂದರೆ ದೇವಸ್ಥಾನಕ್ಕೆ ಹೋಗಿ 108 ಬಾರಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ 108 ಸರಿ ಜಪ ಮಾಡಿ, ಇಲ್ಲ ವಿಷ್ಣು ಅಷ್ಟೋತ್ತರ ಓದಿ. ನಾಳೆ ಮಾತ್ರ ಯಾರೂ ಮಿಸ್ ಮಾಡ್ಕೊಬೇಡಿ ದೇವಸ್ಥಾನಕ್ಕೆ ಹೋಗೋದನ್ನು. ಎಲ್ರಿಗೂ ಒಳ್ಳೇದಾಗಲಿ. ಯಾಕೆ ಅಂತಂದರೆ ನಮ್ಮ ಮನೆ ದೇವ್ರು ತಿಮ್ಮಪ್ಪ ಆಗಿರೋದ್ರಿಂದ ನಾವು ಮನೆ ದೇವ್ರ ಪೂಜೆ ನಾವು ನಾಳೆ ಮಾಡಲೇಬೇಕು. ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ತುಳಸಿ ತಗೊಂಡು ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿ. ವರ್ಷಕ್ಕೊಂದ್ಸರಿನೇ ಅದು ಬಾಗಿಲು ತೆಗೆಯೋದು, ವೈಕುಂಠದ ಬಾಗಿಲು ದರ್ಶನ ಮಾಡ್ಕೊಂಬನ್ನಿ. ಎಲ್ರಿಗೂ ಒಳ್ಳೇದಾಗಲಿ.